फातिहा जारी पूरे बस दुआ होगी, दुआ में शामिल होकर जाओ।
ಎಲ್ರಿಗೂ ನನ್ನ ಮುಸ್ಲಿಂ ಬಾಂಧವರ ಅಣ್ಣ ತಮ್ಮಂದಿರಿಗೆ ಬಕ್ರೀದ್ ಹಬ್ಬದ ಶುಭಾಶಯವನ್ನು ಕೋರ್ತಾ, ಈ ಕ್ಷೇತ್ರದ ಶಾಸಕರಾದ ಗೋಪಾಲಣ್ಣವರು ಕೂಡ ತಮಗೆ ಸಂದೇಶವನ್ನು ಕಳಿಸ್ತಾ ಇದ್ದಾರೆ. ಅವರು ಕೂಡ ಬರಬೇಕಾಯಿತು, ಕಾರಣಾಂತರದಿಂದ ಸ್ವಲ್ಪ ಎಮರ್ಜೆನ್ಸಿ ಕೆಲಸ ಬಂದಿದ್ದರಿಂದ ಅಲ್ಲಿ ಹೊರಟರು. ಅವರು ಕೂಡ ನಿಮಗೆ ಬಕ್ರೀದ್ ಹಬ್ಬದ ಶುಭಾಶಯವನ್ನು ಕೋರುವಂತ ಕೋರುವಂತ ಕೆಲಸ ಹೇಳಿದ್ದಾರೆ. ಆ, ಎಲ್ರಿಗೂ ದೇವರು ಒಳ್ಳೇದು ಮಾಡಲಿ. ಅದೇ ರೀತಿ ಮುಂದಿನ ದಿನದಲ್ಲಿ ನಿಮ್ಗೆ ಏನು ಯಾವ ರೀತಿ ಏನಾರ ಕೆಲಸಗಳಿದ್ರೆ ನಮ್ಮ ಶಾಸಕರು ಕೂಡ ನಿಮ್ಮ ಜೊತೆಲಿ ಇರ್ತಾರೆ ಅಂತ ಹೇಳಿ ನನ್ನ ಇಲ್ಲಿ ಕರೆದಿ ನನಗೆ ಎರಡು ಮಾತಾಡೋಕೆ ಅವಕಾಶ ಕೊಟ್ಟ ತಮ್ಮೆಲ್ಲರಿಗೂ ವಂದಿಸಿ ಮತ್ತೊಮ್ಮೆ ಎಲ್ರಿಗೂ ಶುಭಾಶಯ ಕೊಡ್ತೀನಿ. ಆ ದೇವರು ಎಲ್ರಿಗೂ ಒಳ್ಳೇದು ಮಾಡಲಿ. ಈ ನಾಡಿಗೆ ಒಳ್ಳೆ ಮಳೆ, ಒಳ್ಳೆ ಬೆಳೆ ಆಗಲಿ, ಈ ನಾಡಿಗೆ ಸುಖ ಸ- ಸಂತೋಷ ಸಿಗ್ಲಿ, ನಿಮಗೂ ಕೂಡ ಈ ಜೀವನದಲ್ಲಿ ಸುಖ ಸಂತೋಷ ಸಿಗ್ಲಿ ಅಂತ ಆ ದೇವರಲ್ಲಿ ಪ್ರಾರ್ಥನೆ ಮಾಡ್ಕೊಳ್ತಾ ತಮ್ಮೆಲ್ರಿಗೂ ಒಂದು ಒಳ್ಳೇದಾಗ್ಲಿ ಅಂತ ಹೇಳಿ ನಾನು ಮಾತಾಡೋಕೆ ಅವಕಾಶ ಕೊಟ್ಟ ತಮ್ಮೆಲ್ರಿಗೂ ವಂದಿಸಿ ನಾನು ಮಾತು ಮುಗಿಸ್ತಾ ಇದ್ದೀನಿ.
ನಂಜುಂಡೇಶ್ವರ ನಗರ, ಕಂಠೀರವ ನಗರ ಮತ್ತು ಕೃಷ್ಣಾನಂದ ನಗರ, ವಿಜ್ಞಾನ ನಗರದ ಎಲ್ಲ ನಮ್ಮ ಅಣ್ಣ ತಮ್ಮಂದಿರ ಮುಸ್ಲಿಂ ಬಾಂಧವರಿಗೆ ಬಕ್ರೀದ್ ಹಬ್ಬದ ಶುಭಾಶಯಗಳನ್ನು ಹೇಳ್ತಾ, ನಮ್ಮ ನೆಚ್ಚಿನ ಶಾಸಕರಾದಂಥ ಗೋಪಾಲಣ್ಣ ಬರಬೇಕಾಯ್ತು. ಅವರು ಅನಾರೋಗ್ಯದ ಕಾರಣದಿಂದ ನಾನು ಲೇಟ್ ಆಗ್ತದೆ, ನೀವು ಹೋಗಿ ಅಲ್ಲಿ ಶುಭಾಶಯ ಹೇಳಿ ಬನ್ನಿ ಅಂತ ಹೇಳಿದ್ರು. ಅವರಿಗೆ ನಮ್ಮ ನಿಮ್ಮೆಲ್ಲರ ಪರವಾಗಿ ಅಭಿನಂದನೆ ಸಲ್ಲಿಸ್ತಾ ಎರಡು ಮಾತಾಡೋಕೆ ಅವಕಾಶ ಕೊಟ್ಟಂತ ನಿಮ್ಮೆಲ್ಲರಿಗೂ ವಂದಿಸಿ ನಮ್ಮ.